ಈ ಗಾಡಿ ಇದು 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 ಸರಿಯಾಗಿ ಗಾಡಿ ಐತೆ ಬರ್ರಿ. ಇದು
ಸಬ್ಸಿಡಿ ಅಂತ ಹೇಳಿ ತಗೊಂಡರ್ರಿ. ಈಗ ಕಂತುಗಳು ಅವ್ರ ಸರ್ಗಳು ಕಟ್ಟ ಕಟ್ ಅಂತ ಹೇಳ್ರಿ. ಅಂದ್ ಹೊತ್ತೇರ್ ಹೊಡೆದತ್ತಿ ಈಗ ಎಂಟು ದಿನದಾಗ ನಾಲ್ಕು ನಾಲ್ಕ ಸಂಘಗಳದಾರ ತುಂಬೋರಿ ಅವು ಅಂತ ನಮ್ಗ ಅಂತೆ ಆಗಂಗಿಲ್ರಿ. ನಮಗ್ ಒಟ್ಟ ಮಣ್ಣಾಯಿ ಮಾಡುವಂಗ್ ಮಾಡ್ರಿ.
ಅಣ್ಣ ಹೆಂಗ್ ಮಾಡ ಮತ್ತ ಸಹಿ ಮಾಡಿ ತಗೊಂಡಿಲ್ಲ, ರೊಕ್ಕ ಯಾರ್ ತಗೊಂಡಾರ?
ಅದ್ ತಗೊಂಡ್ ಅರ್ಧ ಅರ್ಧ ಬಂದಾವ್ರಿ. ಐವತ್ ಸಾವಿರ ತಗೊಂಡ್ರಿ ಅರ್ಧ ಅವ್ರಿಗೆ ಕೊಟ್ಟೈತ್ರಿ. ಇನ್ಸೂರೆನ್ಸ್ ಅದು ಕೂಡ್ಕೇಸಿಂದ ಹದಿನೇಳ ಹದಿನೆಂಟ ನಮಗ್ ಬಂದಾವ್ರಿ.
ಮತ್ತ್ ಈಗ ಅರ್ಧ ಅರ್ಧ ತುಂಬೇಕಲ್ಲ, ಮತ್ತ್ ಈಗ ಅರ್ಧ ತಗೊಂಡ್ರಿ ಈಗ
ಆಯ್ತ್ ಒಟ್ಟ ತುಂಬಿಲ್ಲ. ಈಗ ಒಂದ್ ಕಂತ್ ಎಲ್ಲಾ ತುಂಬ್ಕೊ ಅಂತ ಅಂತ ಅಂತಾಡ್ರಿ ಆಕಿ ಬರೇರಿ.
ಎಲ್ಲ.
ಹಾ, ಒಂದ್ ಕಂತ್ ಎಲ್ಲಾ ತುಂಬ್ಕೋರಿ ಕೊಡ್ತಾನ ಅಂತ ಅಂತಾಳ. ಮುಂದಿಂದ ಬರ್ಲಿಲ್ಲ ಅಂದ್ರೆ ಏನ್ ಮಾಡುದ್ರಿ?
ಏನ
ಇಪ್ಪತ್ನಾಲ್ಕು ಕಂತ್ ಕಟ್ತಾನಂದ್ರಿ. ಫೈನಾನ್ಸ್ದಾಗ ಐವತ್ ಸಾವಿರ ರೂಪಾಯಿ ಲೋನ್ ತಗೊಂಡಿದ್ದು ರೀ ಸರ್.
ಅಲ್ಲ, ನಿಮಗ ಅವಳು ಏನ್ ಹೇಳಿ ಕೊಡ್ಸಲ್ ರೊಕ್ಕ ಮೊದಲ ಅದನ್ನ ಹೇಳಿ ಹೇಳಿ.
ಸುಜಾತ ಹೇಳ.
ಹೇಳಿಲ್ಲ.
ಫೈನಾನ್ಸ್ದಾಗ ರೀ ಐವತ್ ಸಾವಿರ ರೂಪಾಯಿ ಲೋನ್ ತಗೊಂಡಿದ್ದೀರಿ. ಇಪ್ಪತ್ತೈದು ಸಾವಿರ ರೂಪಾಯಿ ಅರ್ಧ ಅಮೌಂಟ್ ಅವ್ರ ಎನ್ ಜಿ ಒ ಆಫೀಸ್ ಅಂತ ಹೇಳಿ ಅರ್ಧ ಅಮೌಂಟ್ ಇಪ್ಪತ್ತೈದು ಸಾವಿರ ರೂಪಾಯಿ ಕಟ್ಟುದ್ರಿ. ಇಲ್ಲಿರೋ ಇಪ್ಪತ್ನಾಲ್ಕು ಕಂತ ಪ್ರತಿಯೊಂದು ಫೈನಾನ್ಸ್ ಕಂತುಗಳು ಇಪ್ಪತ್ನಾಲ್ಕು ಕಂತ ಬರ್ತಾವ್ರಿ. ಆ ಇಪ್ಪತ್ನಾಲ್ಕು ಕಂತ ನಾವ ಕಟ್ತಾನ ಅನ್ನತ್ತೀರಿ ಅವ್ರು. ಅನ್ನೋತ್ತೆ ಬಡ ಮಂದಿ ಎಲ್ಲ ದುಡ್ಡಿನ ಆಶೆಕಾಗಿರಿ. ಅಟ ಬಡತನ ಜನ್ಮ ಹೆಂಗಾರಪ್ಪ ಒಂದ್ ಇದ ಸಾಗಿಸ್ಕೋಬೇಕು ನಾವ್ ಅಂತ ಹೇಳ್ರಿ. ಎಲ್ಲಾರು ಕೂಡಿ ಮಾಡ್ರಿ ಒಂದ್ ಏನೋ ಆಗ್ತೈತಿ, ನಾವ್ ಬಡತನ ಅದಾವು ಏನೋ ಅಂತ ಹೇಳ್ರಿ. ಆಶೆಕ್ ಬಿದ್ದ ದುಡ್ಡಿನ ಆಶೆಕ್ ಬಿದ್ದ ಫೈನಾನ್ಸ್ ಲೋನ್ ತಗೊಂಡ್ರಿ. ಇಪ್ಪತ್ನಾಲ್ಕು ಕಂತ ಅವ್ರ ಕಟ್ತಾನ ಅನ್ನೋದ್ಕೆಲೆ ಲೋನ್ ತಗಸ್ಕೊಂಡ್ರಿ. ಈಗ ಹದ್ನಾಲ್ಕು ಕಂತ ಹದಿನೈದು ಕಂತ ಕಟ್ಟಿದಾರ್ರಿ. ಇನ್ ಮುಂದ ಕಂತ ಜರ ಅಮೌಂಟ್ ಶಾರ್ಟೇಜ್ ಬಿದ್ದೈತ್ರಿ. ಇನ್ ಮುಂದ ಕಟ್ಸಾಕ ಆಗತಿಲ್ರಿ.
ಈಗ ಅರ್ಧ ಅರ್ಧ ಕಟ್ಟಾರ ಈಗ.
ಹಾ, ಅರ್ಧ ಕಟ್ಟಿದಾರ್ರಿ. ಹದಿನೈದು ತಿಂಗಳ ಮಟ್ಟ ಅಮೌಂಟ್ ಕಟ್ಟಿದಾರ್ರಿ. ಹನ್ನೊಂದನೇ ತಿಂಗಳದಿಂದ ಅಮೌಂಟ್ ಬರಾತಿಲ್ರಿ. ಹನ್ನೊಂದನೇ ತಿಂಗಳದಿಂದ ಕಂತ ಕಟ್ಟಾಕ
ನಮ್ಮ ಈಗ ಒಂದ ಎರಡ್ ಆಗ್ಯಾವ.
ಈಗ ಹತ್ತನೇ ತಿಂಗಳ ಮಟ್ಟ ಅಮೌಂಟ್ ಕಟ್ಟಿದಾರ್ರಿ. ಇನ್ ಹನ್ನೊಂದನೇ ತಿಂಗಳಿಂದ ಸ್ಟಾಪ್ ಆಗೈತ್ರಿ. ಬಡ ಮಂದಿ ಏನನ್ನತ್ತಾರ್ರಿ, ಒಂಬತ್ತ ಹಂತ ನಾವ ಸಂಘ ತಕೊಂಡವು, ಇನ್ ಮುಂದ್ ನಮಗ್ ಕಟ್ಟ ನಮಗ್ ಕಟ್ಟಂದ್ರ ಆಗುದಿಲ್ಲ. ಪೂರ್ತಿ ಇಪ್ಪತ್ನಾಲ್ಕು ಅಂತ ನೀವು ಕಟ್ಟನಂತ ಲೋನ್ ತೆಗಿಸ್ಕೊಟ್ಟಿದ್ದೀರಿ. ಈಗ ನಮ್ ಕೈಲಿಂದ ಕಟ್ಟಾಕ ಆಗುದಿಲ್ಲ. ಫೈನಾನ್ಸರ್ಗಳ ಇಪ್ಪತ್ತು ಮಂದಿ ಹದಿನೈದು ಮಂದಿ ಬಂದ್ ಬಾಗಿಲು ನಿಲ್ಲತ್ತಾರ್ರಿ. ಅವ್ರ ನಿತ್ರ ಅಂದ್ರ ನಾವ್ ಏನಾರ ಮಾಡ್ಕೊಂಡ್ ಸಾಯ್ತಾವು, ನಮಗ್ ಕಟ್ಟಾಕ ಆಗುದಿಲ್ಲ ಅಂತಾರ್ರಿ ಅವ್ರು.
ಈಗ ಒಂದು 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 ಕಂತರಿ ಎಷ್ಟು ಕೊಡ್ಬೇಕು ಒಂದು ಕಂತು.
ಒಂದು ಕಂತಾರ ಎರಡು ಸಾವಿರ
ಐವತ್ತು ಸಾವಿರ ರೂಪಾಯಿಕ ಎರಡ್ ಸಾವಿರದ ಎಂಟ್ನೂರು ರೂಪಾಯಿ ಐತ್ರಿ ಒಂದ್ ಒಂದ್ ಕಂತಕ್ರಿ. ಹಂಗ ಒಂಬತ್ ಲೋನ್ ತೆಗ್ದಾರ್ರಿ. ಒಂಬತ್ ಲೋನ್ ಅಂದ್ರ ಒಂದ್ ಮೆಂಬರ್ ಇಂದ ಮೂವತ್ ಸಾವಿರ ರೂಪಾಯಿ ಐತ್ರಿ ಕಟ್ಟೋದ್ರಿ. ಒಂದ್ ತಿಂಗಳ ಮೂವತ್ ಸಾವಿರ ರೂಪಾಯಿ ಗಂಡ ಹೆಂಡತಿ ನಾವ್ ದುಡಿದ್ರು ಮೂವತ್ ಸಾವಿರ ರೂಪಾಯಿ ನಮ್ ತಿಂಗಳ ಗಂಡ ಹೆಂಡತಿ ಪಗಾರ ಆಗುದಿಲ್ಲ, ನಮಗ್ ಕಟ್ಟಾಕ್ ನಿಗುದಿಲ್ಲ. ನೀವು ಹಿಂಗ್ ಇಪ್ಪತ್ನಾಲ್ಕು ಕಂತ್ ಕಟ್ತಾನ ಅಂದ್ರ ಅಂದ್ರ ನಾವ್ ತಗಸ್ತಿರಾಕಿಲ್ಲ ಸಂಘ. ನಾವ್ ಅರ್ಧ ಆಟ ಕಟ್ತಾವ ಅಂದ್ರೆ ನಾವ್ ತಗಸ್ತಿರಾಕಿಲ್ಲ. ಇನ್ನ ಮಟ್ಟ ನಾವ್ ಎಷ್ಟು ದುಡಿತಿದ್ದಿಲ್ಲ ಅಟ್ಟ ತಿಂದ ನಾವ್ ಇರ್ತಿದ್ವು. ನೀವು ಇಪ್ಪತ್ನಾಲ್ಕು ಕಂತ್ ಕಟ್ತಾನ ಅಂದ್ರೆ ಹೆಂಗ ಅರ್ಧಕ್ಕ ಕೈ ಬಿಡಾತೀರಿ ಅಕ್ಕ. ನೀವು ಬಿಟ್ರಂದ್ರ ಫೈನಾನ್ಸರ್ ನಮಗ್ ಕಟ್ಟಾಕ ಆಗುದಿಲ್ಲ, ನಾವ್ ಏನಾರ ಮಾಡ್ಕೊಂಡ್ ಸಾಯ್ತಾನೋ ಅಂತೈತ್ರಿ ಬಡ ಮಂದಿರಿ.
ಈ ಎಲ್ಲ ಎಷ್ಟು ಊರಾಗ ತಗೊಂಡಾರಿ ಲೆಕ್ಕ ಐತೆ? ಎಷ್ಟು ಊರ್ ಇದೆ?
ಎಲ್ಲ ತಾಲೂಕ್ದಾಗ ಅದಾರಣ್ಣ. ಸೌದತ್ತಿ ಮಠ ಐತ್ರಣ್ಣ.
ಇವ್ರು ಮೂವತ್ನಾಲ್ಕು ಮೂವತ್ನಾಲ್ಕು ಜನ ಅಂದ್ರೆ ಇವ್ರು ಏನು ಮುನ್ನೂರ ಬಂದಿದಾರೆ, ಮುನ್ನೂರ ನಾಲ್ಕುನೂರ.
ಸೌದತ್ತಿ ಮಠ ಐತ್ರಣ್ಣ ಅದು ಟೋಟಲ್. ಅಲ್ಲಿ ವಸ್ತಿ ಬಿದ್ದು ಬಿದ್ದು ಮಾಡಿದಾರ.
ಧಾರವಾಡ ಮಂದಿ ಬಂದಾರ್ರಿ ಇಲ್ಲಿ.
ಈಗ ಒಂದು ಕೆಲಸ ಮಾಡ್ರಿ, ಈಗ ಈಗ ಯಾರವರು ಫೈನಾನ್ಸ್ ಅವ್ರು ಬಂದ್ರ ಯಾರಿಗಾರ ಹೇಳುವಂತ ಸಿಸ್ಟಮ್ ಮಾಡ್ಬೇಕಲ್ಲ. ಇವ್ರಿಗೆ ಒಬ್ಬೊಬ್ರು ಹೆಸರು ತಗೊಂಡ ಯಾರ ಬಂದ್ರೆ ಹೇಳ್ರ ಅವ್ರಿಗೆ ಪೊಲೀಸ್ ಕಡೆ ಹೇಳ್ಸಾಕ ಬರ್ತದೆ.
ಹಾಂ ರೀ.
ಆಯ್ತು ಆಯ್ತು.
ಅವ್ರ ಎಲ್ಲ ಇನ್ಶೂರೆನ್ಸ್ ಅದು ಎಲ್ಲ ಹಿಡಿದು ನಮ್ಗೆ ಒಟ್ಟ ಅರ್ಧ ಕೊಟ್ಟಿದ್ದಾರೆ ಸರ್. ನಾವು ಮೂವತ್ತ ಐದು ಐದ್ನೂರು ತಗೊಂಡಾರ್ರಿ ಸರ್.
ನಾವ್ ಒಂದ್ ಐವತ್ ತೆಗ್ದವ್ರಿ, ಒಂದ್ ಮೂವತ್ತೈದ್ ತೆಗ್ದವ್, ಒಂದ್ ನಲ್ವತ್ತೆರಡ್ ತೆಗ್ದವ್ರಿ.
ಮತ್ತ ಅವ್ರಿಗೆ ಎಷ್ಟು ಕೊಟ್ರಿ?
ನಲ್ವತ್ತೆರಡ್ ರೋಗ ಇಪ್ಪತ್ತೊಂದ್ ಸಾವಿರ ಕೊಟ್ಟಿದವ್ರಿ. ಒಂದ್ ರೋಗ ಇನ್ಶೂರೆನ್ಸ್ ಮುಟ್ಕೊಂಡಾರ್ರಿ, ಎರಡ್ ರೋಗ ಮುಟ್ಕೊಂಡಿಲ್ರಿ. ಒಂದ್ ಐವತ್ ರೋಗ ಇಪ್ಪತ್ತೈದ, ಮತ್ತ್ ಮೂವತ್ ರೋಗ ಹದಿನೈದು ಹದಿನೈದು ತೊಗೊಂಡಾರ್ರಿ.
ಯಾರು ಅವ್ರು ತುಂಬ್ಕೊಂಡವ್ರು ನಿಮ್ಮ ಕಡೆಯಿಂದ ದುಡ್ಡು? ಹಾ.
ಇಪ್ಪತ್ತೈದು ಸಾವಿರ ಇಪ್ಪತ್ತೈದು ಸಾವಿರ ರೂಪಾಯಿ ಅವ್ರ ಅದ್ರೊಳಗ ಮೂರು ಸಾವಿರ ರೂಪಾಯಿ ಇನ್ಸೂರೆನ್ಸ್ ಕಟ್ಟಾಗೈತಿ. ಮತ್ತೆ ಇವ್ರು ಕೊಟ್ಟಿದ್ದಾರೆ ಹದಿಮೂರು ಸಾವಿರ ರೂಪಾಯಿ ಕೊಟ್ಟಿದ್ದಾರೆ.
ಐವತ್ತು ಸಾವಿರದಾಗ.
ತಿಂಗಳ ಐದ್ನೂರು ರೂಪಾಯಿ ಉಳಿತಾಯ
ಈಗ ಮುಂದೆ ಏನ್ ಮಾಡೋರು ನೀವು?
ಈಗ ಮುಂದೆ ಏನಂದ್ರೆ ಸರ್, ಈಗ ನಾವು ಬಡತನದಾರು, ನಮ್ಗೆ ಹೊಲ ಇಲ್ಲ, ಮನಿ ಇಲ್ಲ, ನಾವು ಸಾಲ ಹೆಂಗ್ ತುಂಬೇಕ್ರಿ ಸರ್ ನಾವು?
ನಾವ್ರಿ ಆರ್ ಸಂಘ ತೆಗಸ್ತೇವ್ರಿ, ಬಜಾಜ್ ಫೈನಾನ್ಸ, ಫಿನ್ಕೇರ ಎಲ್ಲ ತೆಗ್ದವ್ರಿ ಭಾಳ.
ನಿಮ್ಗೆ ಎಷ್ಟು ಕೊಟ್ರ ಅದ್ರಲ್ಲಿ?
ಅದ್ರಾಗ ಇಪ್ಪತ್ತೆಂಟು ಅವ್ರ ತಗೊಂಡಾರ.
ಇಪ್ಪತ್ ಐವತ್ತರಾಗ್ರಿ ಸರ, ಇಪ್ಪತ್ತೆಂಟ್ರಿ ಅವ್ರು ತಗೊಂಡಾರ್ರಿ.
ಐವತ್ತು ಸಾವಿರ ಲೋನ್ ಆಗೈತ್ರಿ, ಅರ್ಧ ಅರ್ಧ ಪರ್ಸೆಂಟ್ ಇಪ್ಪತ್ತೈದು ಸಾವಿರ ರೂಪಾಯಿ ತಗೊಂಡೈತ್ರಿ. ಇಪ್ಪತ್ತೈದು
ಅಣ್ಣ, ಈಗ ಇಲ್ಲಿ ಬಾ ಅಣ್ಣ.
ಇವ್ರು ಬರ್ರಿ, ಈ ಕಡೆ ಬಾ, ಈ ಕಡೆ ಬಾ.
ಇಲ್ಲಿ ಬಾ ಅಣ್ಣ.
ನಮಗ್ ಬರೀ ಹದಿನೆಂಟು ಹದಿನೆಂಟು ಸಾವಿರ ಅಷ್ಟೇ.
ಇಲ್ಲಿ ಬಾ ಈ ಕಡೆ.
ಮತ್ತ್ ಅವ್ರಿಗೆ ಉಳಿತಾಯ ರೀ.
ಏ, ಅಣ್ಣ, ಇಲ್ಲಿ ಬಾ ಇಲ್ಲಿ.
ಅವ್ರಿಗೆ ಉಳಿತಾಯ ಆಗೈತ್ರಿ ಸರ್.
ಏನಂತ ಹೇಳ್ತಿದ್ರು ಬಂದಾಗ, ನಿಮ್ ಕಡೆ ಬಂದಾಗ ಅವ್ರು ಮೊದಲು?
ಅಣ್ಣ, ಏನಂತ ಹೇಳಣ್ಣ?
ನಾವ್ ತುಂಬ್ತೀವ್ರಿ, ನೀವು ರೊಕ್ಕ ತೆಗೆದು ಕೊಡ್ರಿ ಅಂತ ಇದ್ನ ಹೇಳಿದಾರ ಸರ್ ಅವ್ರು.
ಏನಂತ?
ಐವತ್ತು ಸಾವಿರ ಲೋನ್ ಆದ್ರಾಗ ಅದ್ರಾಗ ಅರ್ಧ ಅಮೌಂಟ್ ನಮಗ್ರಿ, ಅರ್ಧ ನಿಮಗ ಅಂತಾರ ಅವ್ರು. ನಾವು ಸಬ್ಸಿಡಿ ಮಾಡಿ ಕೊಡ್ತೀವಿ, ಇಪ್ಪತ್ತೈದು ಸಾವಿರ ನಾವು ಕೊಟ್ಟು ಇಪ್ಪತ್ತೈದು ಸಾವಿರ ನಿಮಗೆ ಕೊಡ್ತೀವಿ ನಾವು. ಅದ್ರ ಪೂರ್ತಿ ಏನು ಲೋನ್ ಐತ್ರಲ್ಲ ಅದ್ರದ್ದೆಲ್ಲ ನಾವು ತುಂಬ್ತೀವಿ ಅಂತೇಳಿ ಹಿಂಗೆ ಹೇಳ್ತಾರೆ ಅವ್ರು.
ಎಷ್ಟು ಅಮೌಂಟ್ ರೀ?
ಐವತ್ತು ಸಾವಿರ ಅಮೌಂಟ್ದೆಲ್ಲ ಅದ್ರ ಬಡ್ಡಿ ಮತ್ತು ಅದು ಅಸಲ ಎಲ್ಲ ರೀ ಇಪ್ಪತ್ನಾಲ್ಕು ಅಂತ ಬರ್ತದೆ, ಇಪ್ಪತ್ನಾಲ್ಕು ಅಂತೆಲ್ಲ ನಾವು ತುಂಬ್ತೇವೆ ನಂಗೆ ಅವ್ರು ನಮಗೆ ಹೇಳ್ತಾರೆ.
ಯಾರ ಹೆಸರು ಹೇಳ್ತಾರೆ ಮತ್ತೆ ಅಲ್ಲಿ ಬಂದಾಗ?
ಯಾರು?
ಅಲ್ಲಿ ಬಂದಾಗ ಯಾರ ಹೆಸರು ಹೇಳಿ ಹೇಳಿ ಇದು ಮಾಡ್ತಿದ್ರು?
ಅಲ್ಬಾವಿ ಅಲ್ಬಾವಿ ಸಂಘ ಎಲ್ಲವೋ ಬನ್ನಿ ಬಾಕಿ ಅಂತ ಅವ್ರ ಹೆಸರು ಹೇಳ್ತಾರೆ.
ಯಾರು ಬರ್ತೀರ ಅಲ್ಲಿ ಸ್ವತಃ?
ಯಾರ್ರಿ?
ಯಾರು ಬರ್ತೀರಿ ನಿಮ್ಮ ಹತ್ರ?
ಅವರ ಲೀಡರ್ಗಳು ಇಟ್ಟಿಟ್ಟು ಲೀಡರ್ ಬಂತಾರೆ, ಲೀಡರ್ಗಳು ನೇಮಿಸ್ಕಾಸ್ ಅವ್ರನ್ನ ಬಿಡ್ತಾರ್ರಿ ಅವ್ರು. ಅವ್ರಿಗೆ ಒಂದು ಐದ್ನೂರು ಕಮಿಷನ್ ಕೊಟ್ಟ ಅವ್ರು ಐದ್ನೂರು ಇವ್ರು ಐದ್ನೂರು ಕಮಿಷನ್ ತಗೊಂಡು ಲೀಡರ್ಗಳನ್ನ ಬಿಡ್ತಾರ್ರಿ ಅವ್ರು.
ಹಾಂ ಹಾಂ
ಅವ್ರು ಬಂದು ಊರೂರು ಅಡ್ಡಾಡಿ ಮೆಂಬರ್ಗಳನ್ನೆಲ್ಲ ಕೂಡಿಸಿ ಅವ್ರು ಇದನ್ನ ಮಾಡ್ತಾರೆ.
ಒಬ್ಬಗೆ ಒಬ್ಬರಿಗೆ ಎಷ್ಟೆಷ್ಟು ತಲೆ ಮೇಲೆ ಬಿದ್ದೈತ್ರಿ ಈಗ
ಏನ್ರ ಅದು ಇಲ್ಲಂದ್ರು ಒಬ್ಬೊಬ್ಬರ ಹೆಸ್ರ ಮ್ಯಾಗ ಒಂಬತ್ತ ಹತ್ತ
ಅಮೌಂಟ್?
ಒಂಬತ್ತು ಹತ್ತು ಹನ್ನೊಂದು ಹನ್ನೆರಡು ಹಿಂಗೆ ಅದಾವ್ರಿ.
ಹನ್ನೊಂದ ಹಿಂಗೆಲ್ಲ ಲೋನ್ ಅದಾವ್ರಿ.
ಅಂದ್ರೆ ಒಂಬತ್ತು ಹತ್ತು ಅಂದ್ರೆ ಎಷ್ಟು?
ಹತ್ತು ಎರಡು ಸಂಘ
ಸಂಘ ಹತ್ತು ಸಂಘ
ಒಂಬತ್ತು ಲಕ್ಷ. ಹಾಂ
ಅಂದ್ರೆ ಹತ್ತು ಫೈನಾನ್ಸ್,
ಇಲ್ಲಂದ್ರ ಒಂದು ಹತ್ತು ಹನ್ನೊಂದು ಸಂಘ ಹಿಂಗದಾವ್ರಿ.
ಹಾಂ.
ಹತ್ತು ಫೈನಾನ್ಸ್.
ಹಾ, ಹನ್ನೆರಡು ಹನ್ನೆರಡು ಬ್ಯಾಂಕ್ದವ್ರಿ, ಸಪ್ರೇಟ್ ಸಪ್ರೇಟ್. ಮತ್ತ
ಒಂದೊಂದು ಬ್ಯಾಂಕ್ದಾಗ ಎಷ್ಟೆಷ್ಟು ಹಣ?
ಒಂದೊಂದು ಬ್ಯಾಂಕ್ದಾಗ ಐವತ್ತೈದು ಸಾವಿರ, ಐವತ್ತ ನಲ್ವತ್ತೈದ ಅರವತ್ತ ಹಿಂಗ್ ಕೊಟ್ಟಿದ್ದಾರೆ.
ಐವತ್ತು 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 ಅರವತ್ತ ಎಪ್ಪತ್ತು ಎಂಬತ್ತೈದು ಅದಾವ್ರಿ. ಒಂದೊಂದು ಒಂದೊಂದು ಲಕ್ಷ ಅದಾವ್ರಿ, ಒಂದೊಂದು ಲಕ್ಷ ಅದಾವ್ರಿ.
ನಮ್ ಕಡೆ ನಾವು ನಮ್ಮ ಒಂದು ಹನ್ನೊಂದು ಸಂಘ ಅದಾವ್ರಿ.
ಏ ಹೇಳಾಯ್ತಲೋ,
ನಮ್ ಕಡೆ ಒಂದು ಹನ್ನೊಂದು ಸಂಘ ಅದಾವ್ರಿ.
ಬೈಟ್ ತಗೋತೀವಿ ಇಲ್ಲ? ಓಕೆ. ನಿಮ್ಮ ಹೆಸರಣ್ಣ?
ಇಲ್ಲಂದ್ರು ಒಬ್ಬೊಬ್ಬರ ಹೆಸರ ಮೇಲೆ ಈ ಒಂಬತ್ತು ಸಂಘ, ಹತ್ತು ಸಂಘ, ಹನ್ನೊಂದು ಸಂಘ
ಇಲ್ಲ, ಒಂದು ಒಂದು ಫೈನಾನ್ಸ್ ಒಂದು ಲಕ್ಷ
ಹಾಂ.
ಇಟ್ಟೆಲ್ಲ ಓವರ್ಲೋಡ್ ಮಾಡಿಬಿಡ್ತಾರೆ, ಓವರ್ ಸಂಘ ಹಾಕಿ ಬಿಡ್ತಾರೆ ಎಲ್ಲಾರಿ.
ಓವರ್ ಸಂಘ ಅಂದ್ರೆ ಒಂದು ಸಂಘದಾಗ ಐವತ್ತೈದು ಸಾವಿರ ಒಬ್ಬರ ಮೇಲೆ.
ಹಾ, ಅವರು ಒಬ್ಬೊಬ್ಬರ ಮ್ಯಾಗ ಐವತ್ತು ಸಾವಿರ, ನಲ್ವತ್ತೈದು ಸಾವಿರ, ಅರವತ್ತು ಸಾವಿರ ಹಿಂಗೆಲ್ಲ ಇದು ಮಾಡಿದಾರೆ.
ಹಾಂ. ಈ ತಿಂಗಳ ಎಟ್ಟೆಟ್ಟು ತುಂಬೋದಾಗೈತ್ರಿ ಈಗ?
ನೀ
ತಿಂಗಳ ಒಂದು ಮೂವತ್ತು ಸಾವಿರ ಬರ್ತೈತೆ ರೀ, ಇಪ್ಪತ್ತೈದರಿಂದ ಮೂವತ್ತು ರೀ.
ತಿಂಗಳ ಒಂದು ಒಂದು ಇಪ್ಪತ್ತೈದರಿಂದ ಮೂವತ್ತೈದು ಸಾವಿರ ಬರ್ತೈತಿ ಒಂದ್ ಸಂಘ ಅಲ್ಲಿ ಟೋಟಲ್ ಎಲ್ಲ ತಿಂಗಳ ರೀ.
ನೀವು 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 ಅವ್ರಿಗೆ
ಎಲ್ಲ ಟೋಟಲ್ ಸಂಘ
ಅವ್ರು ಎಲ್ಲ ತಿಂಗಳ ತಿಂಗಳ ಕಂತುಗಳು ಬರ್ತಾವ್ರಿ. ಅವ್ರು ತಿಂಗಳ ಕಂತು ಇಷ್ಟು ಬರ್ತೈತ್ರಿ ತಿಂಗಳ ಒಬ್ಬೊಬ್ಬರು ಒಬ್ಬ
ಈಗ ಅವ್ರಿಗೆ ನೀವ
ಇಪ್ಪತ್ತೈದರಿಂದ ಮೂವತ್ತು ಸಾವಿರ.
ಮೆಂಬರ್ಗೆ ಒಂದು.
ಹದಿನೈದು ದಿವ್ಸ ಕಂತು ಬರ್ತಾವು, ವಾರದ ಕಂತು ಬರ್ತಾವು, ತಿಂಗಳದು ಬರ್ತಾವು, ಹಿಂಗೆಲ್ಲ ಅದಾವ್ರಿ. ಎಸ್ ಕೆ ಎಸ್ ರೀ, ಅದು ವಾರದ ಐತ್ರಿ.
ಈಗ ಅವ್ರ ನಿಮ್ಮ ನೀವೇ ತೆಗೆದು ಕೊಟ್ರ, ನೀವೇ ಅವ್ರಿಗೆ ದುಡ್ಡು ಓದ್ ಕೊಟ್ರೋ ಏನು ಅವರ ತಗೊಂಡ್ ನಿಮ್ಗೆ ಕೊಟ್ರು?
ಚೈತಂದ ಹದಿನೈದು ದಿವ್ಸ ಬರ್ತೈತ್ರಿ. ಅವ್ರೇ ರೀ, ಅವ್ರ ತೆಗಿ ಅಂತಂದ್ರ ಅವ್ರ ಏನ್ ಮಾಡ್ರ, ಊರೂರ್ ಬಂದ ಮೀಟಿಂಗ್ ಮಾಡಿದಾರ.
ಹಾಂ,
ನೀವು ತೆರಿ ಅವ್ರು ಒಂದ್ ಎರಡ ತೆಗೆದಿದ್ದೀರಿ, ಅವ್ರು ಒಂದ್ ಎರಡು ತೆಗೆದ್ರೆ ನಿಮಗೆ ಲಾಭ ಇಲ್ಲ, ಐದ ಬೇಕಾದ್ರೆ ಐದರ ಎಂಟು ಸಂಘ ತಕೋರಿ, ಹತ್ತು ಸಂಘ ತಕೋರಿ, ನಿಮಗೆ ಲಾಭ ಆಗ್ತೈತಿ, ನಾವು ತುಂಬ್ತವು, ನಮಗೆ ಗ್ಯಾರಂಟಿ ಐತಿ ಅಂತ ಅಂದ್ರ ಅವ್ರು.
ನೀವು ಆಗ ಕೇಳ್ಬೇಕಿತ್ತಲ್ಲ.
ಆ ವಿಶ್ವಾಸ ಮೇಲೆ ಅವ್ರ ವಿಶ್ವಾಸ ಮೇಲೆ ನಾವು ತೆಗೆದವ್ರಿ.
ಅಲ್ಲ, ಹೆಂಗ್ ವಿಶ್ವಾಸ ಇಡ್ತೀರಿ ನೀವು?
ಮತ್ತ್ ಸಂಘ ಸರ್ ಅವರೇ ಕಳ್ಸ್ಯಾರ.
ಯಾಕೆ ವಿಶ್ವಾಸ ಇಟ್ರಿ
ಅವ್ರ ಸಂಘದವ್ರ ಅದಾರಲ್ಲ, ಅವರೇ ಕಳ್ಸ್ಯಾರ. ಸಂಘ ಸರ್ ಅವರೇ ಕಳ್ಸ್ಯಾರ, ನಾವು ಕರ್ಸಿಲ್ಲ. ಅವರ ಕರ್ಸಿ ಕಿಶಿಂದ ಲೋನ್ ಕೊಡಕ್ ಹಚ್ಚಾರ
ನೀವು? ಅವ್ರ ಅಷ್ಟು ದುಡ್ಡು ತಗೊಂಡ್ರು ಕೂಡ ನೀವು ಹೆಂಗ ವಿಶ್ವಾಸ ಬಿಟ್ರಿ ಅವ್ರಿಗೆ ಆಗ?
ಸರ್. ನಂಬಿಕೆ ರೀ, ನಂಬಿಕೆ ಸರ್, ವಿಶ್ವಾಸ ರೀ, ವಿಶ್ವಾಸ ಮೇಲೆ ರೀ ಅವರೇ ಬಂದು.